ಹಾಯ್, ಹಲೋ, ನಮಸ್ಕಾರ. ಧೈರ್ಯದ ಜ್ಯೋತಿ ಕಥಾಭಾಗಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಒಂದು ದಿಟ್ಟ ಹೆಣ್ಣಿನ ಕತೆ. ಅಂದು ಜ್ಯೋತಿ ದಿನವೂ ಮಾಡುವಂತಹ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಗಡಿಬಿಡಿಯಲ್ಲೇ ಪಾಟೀಲನ ಮನೆಗೆ ಹೊರಟಿದ್ಲು. ಮನೆಯಲ್ಲಿದ್ದ ಪಾತ್ರೆಗಳನ್ನು ತೊಳೆದು, ಒಲೆ ಹಚ್ಚಿ, ಅಡುಗೆಗೆ ಬೇಳೆ ತೊಳೆದು, ನೀರು ಕಾಯಿಸಿ, ಮನೆ ಸ್ವಚ್ಛಗೊಳಿಸಿ ಎಲ್ಲವನ್ನು ಮಾಡಿ ಗಡಿಬಿಡಿಯಲ್ಲಿ ಹೋಗ್ತಾ ಇದ್ದಾಳೆ. ನೋಡಿದ್ರೆ ಬಸಿ ಹೊಟ್ಟೆ. ಆದರೆ ಜ್ಯೋತಿಯ ಕೆಲಸವನ್ನು ನಿಲ್ಲಿಸಲಿಲ್ಲ. ಅವಳು ತನ್ನ ಮಗುವಿಗಾಗಿ ಉತ್ತಮವಾದ ಜೀವನವನ್ನು ನೀಡಬೇಕು ಅಂತಲೇ ಬಯಸ್ತಿದ್ಲು. ಆದ್ದರಿಂದ ಅವಳು ಯಾವುದೇ ಕೆಲಸವನ್ನು ಮಾಡೋಕ್ಕೆ ಸಿದ್ಧವಾಗೇ ಬಿಟ್ಟಿದ್ಲು. ಒಬ್ಬಂಟಿಯಾಗಿ ತನ್ನ ಮಗುವನ್ನು ಬೆಳೆಸುವಂತಹ ಒಂದು ಆಸೆ ಅವಳಲ್ಲಿ ಅತೀವವಾಗಿತ್ತು. ಅವಳು ಜ್ಯೋತಿಯಂತೂ ಗಡಿಬಿಡಿಯಲ್ಲೇ ಪಾಟೀಲನ ಮನೆಗೆ ಬಂದಳು. ಅವಳ ಸೌಂದರ್ಯ ಮತ್ತಷ್ಟು ಹೆಚ್ಚಾಗಿತ್ತು. ಬೆವರಿದ್ರೂ ಕೂಡ ಅವಳ ಮುಖದಲ್ಲಿ ಒಂದು ವಿಶೇಷವಾದ ಹೊಳಪಿತ್ತು. ಯಾಕಂದರೆ ಅವಳು ಗರ್ಭಿಣಿ. ಜ್ಯೋತಿ ಪಾಟೀಲನ ಮನೆಗೆ ಅಡುಗೆ ಕೆಲಸಕ್ಕೆ ಅಂತ ಬಂದಿದ್ಲು. ಅಡುಗೆ ಮನೆಯಲ್ಲಿ ದಿನವೂ ಹೊಸ ಹೊಸ ವೆರೈಟಿ ವೆರೈಟಿ ಅಡುಗೆಗಳನ್ನು ಮಾಡ್ತಿದ್ಲು. ಬೆಂಡೆಕಾಯಿ ಪಲ್ಯ, ಬದನೆಕಾಯಿ ಸಾರು, ರಾಗಿ ಮುದ್ದೆ ಎಲ್ಲವೂ ಅವಳ ಕೈಯಲ್ಲೇ ಜೀವ ತಾಳ್ತಾ ಇದ್ವು. ಅವಳ ಕೈ ರುಚಿ ಅಂದರೆ ಪಾಟೀಲನಿಗಂತೂ ಬಹಳ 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 ಇಷ್ಟ. ಅಂದು ಅವಳು ಒಂದೇ ಸಮನೆ ಕೆಲಸ ಮಾಡ್ತಾನೆ ಇದ್ದಾಳೆ, ಬಸರಿ ಹೊಟ್ಟೆ. ಆದರೆ ಅವಳ ಕೆಲಸಕ್ಕೆ ಅದು ಯಾವತ್ತೂ ಅಡ್ಡಿಯೇ ಅಲ್ಲ. ಅಡುಗೆ ಮಾಡುತ್ತಾ ತುಂಬ ಬೆವರು ಬಿಟ್ಟಿದ್ದಾಳೆ. ಅದರಲ್ಲೂ ಒಲೆಯಲ್ಲಂತೂ ಶಾಖದಿಂದ ಬೆವರಿನ ಹನಿಗಳು ಹಣೆಯ ಮೇಲಿಂದ ಕೆಳಗೆ ಇಳಿತಾ ಇದೆ. ಆಕೆ ಸೀರೆ ಮೇಲೆ ಬೀಳ್ತಾ ಇದೆ. ಬೆವರು ಇಳಿದ ಆ ಸೀರೆ ಜ್ಯೋತಿಯ ಮೈ ಮೇಲೆ ಅಂಟಿದಾಗ ಅವಳ ಸೌಂದರ್ಯ ಮತ್ತಷ್ಟು ಹೆಚ್ಚಾಗುತ್ತೆ. ಜ್ಯೋತಿ ಊಟ ಬಡಿಸೋಕೆ ಅಂತ ಹೇಳಿ ಪಾಟೀಲನ ಮುಂದೆ ಬರ್ತಾಳೆ. ಆಕೆ ಊಟ ಬಡಿಸ್ತಿದ್ದಾಗ ಪಾಟೀಲನ ಕಣ್ಣುಗಳು ಆಕೆ ಮೇಲೆ ಬೀಳ್ತವೆ. ಅಡುಗೆಯ ವಾಸನೆಗಿಂತ ಹೆಚ್ಚಾಗಿ ಪಾಟೀಲನ ಕಣ್ಣುಗಳಿಗೆ ಜ್ಯೋತಿಯ ಆ ಸೌಂದರ್ಯ ಅನ್ನೋದು ಎದ್ದು ಕಾಣುತ್ತೆ. ಪಾಟೀಲ ಆಕೆಯನ್ನು ನೋಡುತ್ತಿದ್ದ. ಏನೇ ಜ್ಯೋತಿ, ನಿನ್ನ ಕೈ ರುಚಿ ಅಂದರೆ ನನಗೆ ಬಹಳ ಇಷ್ಟ, ಆದರೆ ನಿನ್ನ ಸೌಂದರ್ಯ ಅದಕ್ಕಿಂತಲೂ ಹೆಚ್ಚಾಗಿದೆ ಎಂದು ತನ್ನ ಮನಸ್ಸಿನಲ್ಲಿಯೇ ಅಂದ್ಕೊಂಡಿದ್ದ. ಪಾಟೀಲ ಕಣ್ಣುಗಳು ಮತ್ತೆ ಆಕೆಯ ದೇಹದ ಮೇಲೆ ಹರಿದಾಡ್ತಾ ಇದೆ. ಇಷ್ಟು ಸುಂದರಿಯಾಗಿ ಇರುವುದಕ್ಕೆ ಏನೋ ಆ ಅರುಣ ಎಲ್ಲಿಗೋ ಓಡ್ ಹೋಗಿದ್ದಾನೆ, ಇವಳನ್ನು ನೋಡಿ ಯಾರು ಸುಮ್ಮನೆ ಬಿಡ್ತಾರಲ್ವಾ ಎಂದು ಮನಸ್ಸಿನಲ್ಲೇ ಅಂದುಕೊಂಡ. ಜ್ಯೋತಿಗೆ ಪಾಟೀಲನ ಕಣ್ಣುಗಳು ತನ್ನ ಮೇಲೆ ಹರಿದಾಡುತ್ತಿರುವುದು ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಾ ಇದೆ. ಅವಳು ಒಂದು ಕ್ಷಣಕ್ಕೆ ಭಯ ಬೀಳ್ತಾಳೆ. ಆದರೆ ಅವಳ ಮಗು ಅವಳಿಗೆ ಧೈರ್ಯ ಕೊಡುತ್ತೆ. ಅವಳು ಪಾಟೀಲನ ಬಳಿ ಊಟ ಬಿಸಿ ಬಿಸಿ ಇದೆ, ಸಾರು ಚೆನ್ನಾಗಿದೆಯಾ ಎಂದು ಕೇಳ್ತಾಳೆ. ಆಕೆಯ ಧ್ವನಿ ಕೇಳಿ ಪಾಟೀಲ ಒಂದು ಕ್ಷಣಕ್ಕೆ ಎಚ್ಚೆತ್ಕೊಳ್ತಾನೆ. ಹಾಂ ಹಾಂ ಹ್ಞೂ ಹಾಂ ಹೌದು, ಸಾರು ಚೆನ್ನಾಗಿದೆ ಅಂತ ತಬ್ಬಿಬ್ಬಾಗಿ ಹೇಳ್ತಾನೆ. ತನ್ನ ಕಣ್ಣುಗಳನ್ನು ಮತ್ತೊಮ್ಮೆ ಆಕೆಯ ಮೇಲೆ ಹರಿದಾಡಿಸ್ತಾನೆ. ಒಂದಿನ ಪಾಟೀಲ ಜ್ಯೋತಿಯನ್ನು ಏಕಾಂತದಲ್ಲಿ ಕಾಣ್ತಾನೆ. ಯಾರೂ ಇಲ್ಲ ಸುತ್ತಮುತ್ತ, ನನ್ನನ್ನು ತಡೆದುಕೊಳ್ಳೋಕೆ ಸಾಧ್ಯವೇ ಆಗ್ತಿಲ್ಲ, ನನಗೆ ಇವತ್ತು ನೀನು ಬೇಕೇ ಬೇಕು ಎಂದು ನೇರವಾಗಿ ಅವಳ ಕೈಯನ್ನು ಹಿಡಿತಾರೆ. ಜ್ಯೋತಿ ಭಯದಿಂದ ನಡುಗು ಹೋಗ್ತಾಳೆ. ಪಾಟೀಲರೇ, ನಾನು ಈಗಾಗಲೇ ಗರ್ಭಿಣಿ, ನನಗೆ ಮದುವೆ ಆಗಿದೆ, ನನ್ನನ್ನು ಸುಮ್ಮನೆ ಬಿಡಿ ಎಂದು ಅಂಗಲಾಚ್ತಾಳೆ. ಆದರೆ ಪಾಟೀಲ ಆಕೆಯ ಮಾತನ್ನ ಕೇಳಲಿಲ್ಲ. ಏನು, ನೀನು ದೊಡ್ಡ ಗರ್ಭಿಣಿನಾ? ನನ್ನ ಆಸೆಯನ್ನು ಈಡೇರಿಸು, ನಿನಗೆ ಬೇಕಾದಷ್ಟು ಹಣ ಕೊಡ್ತೇನೆ ಎಂದು ಹಂಬಲಿಸಿದ. ಜ್ಯೋತಿಗೆ ಒಂದು ಹೊಸ ನೋವು ಮತ್ತು ಒಂದು ಅವಮಾನದ ಅನುಭವ ಕೂಡ ಆಗುತ್ತೆ. ಆದರೆ ಅವಳು ಕೇವಲ ಒಂದು ಹೆಣ್ಣಲ್ಲ, ಅವಳಿಗೂ ಒಂದು ಧೈರ್ಯ ಇದೆ, ಆತ್ಮಸ್ಥೈರ್ಯದ ಕೊರತೆ ಇರಲಿಲ್ಲ. ಅವಳು ತಕ್ಷಣ ಆ ಪಾಟೀಲನ ಕೈಯನ್ನು ಜೋರಾಗಿ ಬಿಸಾಡ್ತಾಳೆ. ಪಾಟೀಲ್ರೇ, ನಾನು ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ತೀನಿ ಹೌದು, ಆದರೆ ನಾನು ನಿಮ್ಮ ಗುಲಾಮಿ ಅಲ್ಲ, ನಾನು ಯಾರದೋ ಸ್ವತ್ತು ಅಲ್ಲ ಎಂದು ಧೈರ್ಯದಿಂದ ಹೇಳ್ತಾಳೆ. ಪಾಟೀಲ ಆಕೆಯ ಧೈರ್ಯದಿಂದ ಒಂದು ಕ್ಷಣಕ್ಕೆ ಅಚ್ಚರಿಗೊಳ್ತಾನೆ. ಏನು, ನನಗೆ ಹೀಗೆ ಮಾತಾಡ್ತೀಯಾ ಎಂದು ಕೋಪದಿಂದ ಕೂಗಾಡ್ತಾನೆ. ಜ್ಯೋತಿ, ಹೌದು, ನೀವು ಪಾಟೀಲರಾಗಿರಬಹುದು, ಆದರೆ ನೀವು ನನ್ನ ಮನಸ್ಸನ್ನು ಮಂಚದ ಮೇಲೆ ಖರೀದಿ ಮಾಡಲಾಗುವುದಿಲ್ಲ. ನನ್ನ ಶರೀರ ನಿಮ್ಮ ಆಸ್ತಿಯಲ್ಲ ಎಂದು ದೃಢವಾಗಿ ಹೇಳ್ತಾಳೆ. ನೀವು ಇನ್ನೂ ಅತಿಯಾಗಿ ಮಾತಾಡಿದರೆ ನಾನು ಹೋಗಿ ಅಮ್ಮವರಿಗೆ ತಿಳಿಸ್ತೇನೆ. ಈ ಮಾತು ಪಾಟೀಲನಿಗೆ ದೊಡ್ಡ ಪೆಟ್ಟಾಗುತ್ತೆ. ನಿನ್ನ ದುಃಖವನ್ನು ಉಪಯೋಗಿಸ್ಕೊಂಡು ನಾನು ನಿನ್ನನ್ನು ಗೆಲ್ತೀನಿ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ನನ್ನ ಆಸೆಯನ್ನು ಈಡೇರಿಸೋದಿಲ್ಲ ಎಂದು ಗೊಣಗುತ್ತಾ ಅವಳನ್ನು ಬಿಟ್ಟು ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ರೀತಿ ಸುಮ್ಮನೆ ಹೊರಟು ಹೋಗ್ತಾನೆ. ಇಡೀ ದಿನ ದುಡ್ದಿದ್ಲು ಪಾಪ. ಹಾಗೆ ಆತನ ಒಂದು ಕ್ರೌರ್ಯ, ಮೈಕೈ ನೋವಿನಿಂದ ಫುಲ್ಲು ಜಡ ಆಗಿದೆ. ಆದರೆ ಮನಸ್ಸು ಮಾತ್ರ ಶಾಂತವಾಗೇ ಇಲ್ಲ. ಕಣ್ಣು ಮುಚ್ಚಿದಾಗಲೆಲ್ಲ ಹಳೆಯ ದಿನಗಳ ನೆನಪು ಅವಳ ಕಣ್ಣು ಮುಂದೆನೇ ಬಂದು ಬಂದು ನಿಲ್ತಾ ಇದೆ. ನಿದ್ರೆಯ ಮಂಪರ್ನಲ್ಲಿ ಆಕೆ ಬೇರೆ ಲೋಕಕ್ಕೆ ಹೊರಟ್ಲು. ದೇವಿಪುರದಲ್ಲಿ ವಾಸವಾಗಿದ್ದ ಜ್ಯೋತಿಯ ಜೀವನ ಕರುಣೆ ಮತ್ತು ಪ್ರೀತಿಯ ಕೊರತೆಯಿಂದಲೇ ಶುರುವಾಗುತ್ತೆ. ಚಿಕ್ಕಪ್ಪ ಚಿಕ್ಕಮ್ಮನ ಮನೆಯಲ್ಲಿ ಬೆಳೆದ ಅವಳಿಗೆ ಎಷ್ಟೇ ಸುಂದರವಾದ ರೂಪ ಇದ್ರೂ ಕೂಡ ಒಳಗೊಳಗೆ ಒಂದು ಬರಿದಾದ ಭಾವ ಇರುತ್ತೆ. ಕಮಲದಂತಹ ಕಣ್ಣುಗಳು, ಬಿಳಿಯ ಕಪ್ಪಾದ ದಪ್ಪ ಕೂದಲು, ಬಿದಿರಿನಂತಹ ತೆಳ್ಳನೆಯ ಮೈ, ನೋಡಿದವರ ಕಣ್ಣು ಕುಕ್ಕುವಂತಹ ಅಂದ. ಅವಳ ಆ ನಗು ಎಷ್ಟೋ ನೋವುಗಳನ್ನು ಉಂಡಿತ್ತು. ಅವಳ ಚಿಕ್ಕಮ್ಮನಿಗೆ ಜ್ಯೋತಿ ಅಂದರೆ ತನ್ನ ಮಗಳು ಅನ್ನೋ ಭಾವನೆ ಖಂಡಿತ ಇರಲಿಲ್ಲ. ಬದಲಿಗೆ ಅವಳು ಒಂದು ಭಾರ. ಜ್ಯೋತಿಯ ತಾಯಿ ಮಗಳಿಗೆ ಒಂದು ಕಾಸನ್ನೂ ಇಟ್ಟಿರಲಿಲ್ಲ. ಇಟ್ಟಿದ್ರೆ ಚಿಕ್ಕಮ್ಮ ಹಾಗಾದರೂ ನೋಡ್ಕೊಳ್ತಿದ್ಲೋ ಏನೋ ಗೊತ್ತಿಲ್ಲ. ಜ್ಯೋತಿ ಸಣ್ಣ ಪುಟ್ಟ ಮನೆ ಕೆಲಸಗಳನ್ನು ಮಾಡಬೇಕಿತ್ತು. ಅವಳ ಸ್ವಭಾವ ತುಂಬಾ ಸೌಮ್ಯವಾದದ್ದು. ಯಾರೊಂದಿಗೂ ಜಗಳವಾಡ್ದೋಳಲ್ಲ, ಜೋರಾಗಿ ಮಾತಾಡ್ದೋಳಲ್ಲ. ಒಂದು ಮೂಲೆಯಲ್ಲಿ ಅವಳ ಪಾಡಿಗೆ ಅವಳು ಇರ್ತಾ ಇದ್ಲು. ಅಂತಹ ಮುಗ್ಧೆ ಅವಳು. ಜ್ಯೋತಿಗೆ ಒಂದಿನ ಸಿಟಿಯಿಂದ ಬಂದ ಅರುಣ್ ಎಂಬ ಹುಡುಗ ನೋಟ ಬೀಳುತ್ತೆ. ಜ್ಯೋತಿಯ ರೂಪಕ್ಕೆ ಮೊದಲೇ ಮನಸೋತಿದ್ದ ಆ ಹುಡುಗ ಅರುಣ್ ಅವಳ ಕಡೆಗೆ ಆಕರ್ಷಿತನಾಗ್ತಾನೆ. ಅರುಣ್ ಶ್ರೀಮಂತರ ಮನೆಯ ಹುಡುಗ ಅಂತಾನೆ ಹೇಳ್ಬೋದು. ಸಿಟಿಯಲ್ಲಿ ಬೆಳೆದಂಥವನು. ಅವನಿಗೆ ದುಡ್ಡಿನ ಅಹಂಕಾರ ಅತಿಯಾಗೇ ಇತ್ತು ಅಂತ ಯಾವುದೇ ಹುಡುಗಿ ಹಣಕ್ಕೆ ಹೊಲಿತಾಳೆ ಅಂತ ಭಾವಿಸಿದ್ದ. ಅವಳ ಚಿಕ್ಕಮ್ಮನಿಗೆ ಹಣದಾಸೆ ಇದೆ ಅಂತ ಗೊತ್ತಾದಾಗ ಆ ಆಸೆನ ಬಳಸ್ಕೊಂಡು ಜ್ಯೋತಿಯನ್ನು ಪಡೆಯೋಕೆ ಒಂದು ನಿರ್ಧಾರ ಮಾಡ್ತಾನೆ. ಅವಳ ಬಳಿ ಹೋಗಿ, ನಿನ್ನನ್ನು ಮಹಾರಾಣಿ ಥರ ನೋಡ್ಕೊಳ್ತೀನಿ, ನೀನಂದರೆ ನನಗಿಷ್ಟ ಅಂತ ಹೇಳ್ಬಿಟ್ಟು ಏನೋ ಮಾತು ಕೊಡ್ತಾನೆ. ಅದಕ್ಕೆ ಆಕೆ ಒಪ್ಪಲ್ಲ. ಆದರೆ ಚಿಕ್ಕಮ್ಮನ ಕಿವಿಗೆ ಈ ಮಾತು ಬಿದ್ದಾಗ ಅವಳಿಗೆ ಮದುವೆಯಾಗಲೇಬೇಕಂತ ಒಪ್ಕೊಳ್ಳೋ ಥರ ಮಾಡ್ತಾಳೆ. ಜ್ಯೋತಿಗೆ ಬಲವಂತ ಮಾಡ್ತಾಳೆ. ಜ್ಯೋತಿ ಸೌಮ್ಯ ಸ್ವಭಾವದವಳು, ಇಂತಹ ನಿರ್ಧಾರ ಅವಳ ಕೈಯಲ್ಲೇ ಇರಲಿಲ್ಲ. ಕೊನೆಗೆ ಎಲ್ಲರಿಗೂ ಇಷ್ಟವಾದ ಅರುಣ್ ಜೊತೆ ಅವಳ ಮದುವೆ ಮನೆಯವರು ನಿಶ್ಚಯಿಸಿದಂತೆ ಹಾಗೆ ಹೋಗುತ್ತೆ. ಅವಳ ಕನಸುಗಳು ಈಡೇರುವುದು ನಿಜವಾಗಿಯೂ ಆಕಾಶದಲ್ಲಿತ್ತು. ಆದರೆ ಅವಳ ನಂಬಿಕೆ ಸುಳ್ಳಾಯಿತು. ಅರುಣ್ ಅವಳನ್ನು ಮದುವೆಯಾಗಲು ಇಷ್ಟಪಟ್ಟಿದ್ದು ಅವಳ ರೂಪಕ್ಕಾಗಿ ಮಾತ್ರ. ಹಾಗಾಗಿ ಮದುವೆಯ ನಂತರ ಅವಳ ಅಂದವನ್ನು ಮಾತ್ರ ಇಷ್ಟಪಡ್ತಾನೆ. ಅವಳ ಗುಣವನ್ನು ಗೌರವಿಸಲು ವಿಫಲನಾಗ್ತಾನೆ. ಅವಳ ನೋವು, ಅವಳ ಕರುಣೆ, ಅವಳ ಪ್ರೀತಿ ಯಾವುದಕ್ಕೂ ಅಲ್ಲಿ ಬೆಲೆ ಇರಲಿಲ್ಲ. ಅದು ಆದಷ್ಟು ಬೇಗ ಆಕೆಗೆ ತಿಳಿದು ಬರಲ್ಲ. ಸ್ವಲ್ಪ ದಿನಗಳು ಹೋಗಬೇಕಾಗತ್ತೆ. ಅವಳ ಹೊಸ ಜೀವನದಲ್ಲಿ ನೋವಿಗೆ ಕಿರೀಟ ತೊಡಿಸಿದ ಹಾಗಿತ್ತು. ಕೇವಲ ಒಬ್ಬ ತಾಯಿಯ ಪ್ರೀತಿ ವಾತ್ಸಲ್ಯಕ್ಕೋಸ್ಕರ ಹಾತೊರೆಯುತ್ತಿದ್ದಂತಹ ಹುಡುಗಿ ಅಷ್ಟೇ ಆಗಿದ್ಲು ಅವಳು. ಇನ್ನೇನು, ಮನೆಯವರು ಇಷ್ಟಪಟ್ಟ ಹಾಗೆ ಇವಳಿಗೆ ಇಷ್ಟ ಇಲ್ಲದೆ ಜ್ಯೋತಿ ಅರುಣ್ನ ಮದುವೆ ಆಗೇ ಹೋಯಿತು. ಇಬ್ಬರು ಮೊದಲ ರಾತ್ರಿಯ ಕೋಣೆಯಲ್ಲಿ ಪ್ರವೇಶಿಸ್ತಾರೆ. ಆ ಕೋಣೆಯ ಸಣ್ಣದಾಗಿ ಮಲ್ಲಿಗೆ ಹೂಗಳಿಂದ, ಒಂದು ಗುಲಾಬಿ ಹೂಗಳಿಂದ ಅಲಂಕರಿಸಲ್ಪಟ್ಟಿತ್ತು. ಕೋಣೆಯ ಹೊರಗೆ ಜನಸಂದಣಿ ನಿಧಾನವಾಗಿ ಕಡಿಮೆಯಾಗ್ತಾ ಕಡಿಮೆಯಾಗ್ತಾ ಸಾಗ್ತಾ ಇದೆ. ಜ್ಯೋತಿ ಮೆಲ್ಲಗೆ ಕೋಣೆಯನ್ನು ಪ್ರವೇಶಿಸ್ತಾಳೆ. ಅವಳ ಸೌಂದರ್ಯಕ್ಕೆ ಅವಳೇ ನಾಚಿ ಹೋಗ್ತಾಳೆ. ಮದುವೆಯ ಸೀರೆಯು ಅವಳನ್ನು ಮರುಗಿಸುವಂತೆ ಮಾಡಿತ್ತು. ಕೆಂಪಂಚಿನ ಬಾರ್ಡರ್ ಬಿಳಿ ಸೀರೆಯನ್ನು ಉಟ್ಟಿದ್ದು, ಅದೇ ಧಾರೆ ಸೀರೆ. ಕೋಣೆಯ ಆ ಒಂದು ಮೂಲೆಯಲ್ಲಿ ಕುಳಿತಿರುವಂತಹ ಅರುಣ್ ಅವಳನ್ನೇ ನೋಡಿ ಅವಳ ಸೌಂದರ್ಯಕ್ಕೆ ಮರುಳಾದ. ಅರುಣ್ ಜ್ಯೋತಿಯ ಬಳಿ ಬಂದು, ನೀನು ಎಷ್ಟೊಂದು ಸುಂದರವಾಗಿದ್ದೀಯಾ, ನನ್ನ ಕಣ್ಣುಗಳನ್ನು ನಾನೇ ನಂಬೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಜ್ಯೋತಿಗೆ ಒಂದಿನ ಭಯ ಕಾಡುತ್ತೆ. ಅವಳು ಅವಳ ಭಾವನೆಗಳನ್ನು ವ್ಯಕ್ತಪಡಿಸೋಕೆ ಹೋಗಲ್ಲ. ಜ್ಯೋತಿ ಸೌಮ್ಯ ಸ್ವಭಾವದಳಲ್ವಾ, ಅವಳ ಬದುಕಿನಲ್ಲಿ ಪ್ರೀತಿ ಆಸೆ ಕೊರತೆ ಇತ್ತು. ಆದರೆ ಅರುಣ್ ಆ ರೀತಿ ಮಾತಾಡ್ತಿದ್ದಾಗ ಅವಳು ಕರಗ್ತಾಳೆ. ಅವಳ ಕಣ್ಣಲ್ಲಿ ಇರುವ ಭಯವನ್ನು ನೋಡಿ, ನನಗೆ ನಿನ್ನನ್ನು ನೋವು ಮಾಡಬೇಕು, ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ಇಲ್ಲ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ ಅಂತ ಬುರುಡೆ ಬಿಡ್ತಾನೆ. ಅರುಣ್ ಜ್ಯೋತಿಯನ್ನು ತನ್ನ ತೋಳುಗಳಲ್ಲಿ ಎತ್ಕೊಂಡು ಅವಳ ಮದುವೆಯ ಸೀರೆಯ ಬಗ್ಗೆ ಹೊಗಳ್ತಾನೆ. ನಿನ್ನ ಸೌಂದರ್ಯ ನನ್ನ ಕಣ್ಣಲ್ಲಿ ಇರೋ ತನಕ ನಾನು ನಿನಗೆ ಪ್ರೀತಿಯನ್ನು, ಗೌರವವನ್ನು ತೋರಿಸ್ತೇನೆ ಅಂತ ಅರುಣ್ ಕೂಡ ಆಕೆಯ ಕೈ ಮೇಲೆ ಕೈ ಇಟ್ಟು ಮಾತನ್ನು ಕೊಡ್ತಾನೆ. ಆ ರಾತ್ರಿ ಇಬ್ಬರಿಗೂ ಮರೆಯಲಾಗದ ರಾತ್ರಿ. ಜ್ಯೋತಿ ಅರುಣ್ ಪ್ರೀತಿಗೆ ಮನಸೋತು ತನ್ನ ನೋವಿನ ಭಯದ ಮನಸ್ಸನ್ನು ಬಿಚ್ಚಿಟ್ಲು. ಅರುಣ್ ಅವಳ ಕಥೆಯನ್ನು ಕೇಳಿ ಅವಳ ಭಾವನೆಗಳನ್ನು ಗೌರವಿಸಿ ಅವಳಿಗೆ ಒಂದು ಪ್ರೀತಿಯ ಭರವಸೆಯನ್ನು ಕೊಡ್ತಾನೆ. ಅರುಣ್ ಮದುವೆಯಾಗಿ ಮೊದಲ ರಾತ್ರಿ ಕಳೆದ ಹೋದ ಮಾರನೇ ದಿನ ಇದೆಯಲ್ಲ, ಜ್ಯೋತಿ ಅಕ್ಷರಶಃ ಕಕ್ಕಾಬಿಕ್ಕಿಯಾಗ್ಬಿಡ್ತಾನೆ.
ಕಕ್ಕಾಬಿಕ್ಕಿ ಆಗ್ತಾಳೆ. ಅವನು ನೇರವಾಗಿ ಜ್ಯೋತಿಯ ಬಳಿಗೆ ಹೋಗಲಿಲ್ಲ. ಮೊದಲು ನೀರಿನ ಗ್ಲಾಸ್ ಇಟ್ಟು ಅವಳ ಬಳಿಗೆ ನಿಧಾನವಾಗಿ ಹೋಗಿ ಕುಳಿತುಕೊಂಡ. ಜ್ಯೋತಿ, ಇವತ್ತಿನಿಂದ ನಮ್ಮ ಜೀವನ ಒಟ್ಟಿಗೆ ಶುರುವಾಗ್ತದೆ. ನಾವಿಬ್ಬರು ಒಂದೇ. ಇನ್ಮೇಲೆ ನಿನಗೆ ಯಾವುದೇ ಭಯ ಸಂಕೋಚ ಇದ್ದರೂ ನನಗೆ ಹೇಳಬೇಕು. ನನ್ನಲ್ಲೂ ನಿನ್ನಲ್ಲೂ ಯಾವುದೇ ರೀತಿಯ ಗುಟ್ಟು ಇರುವಂತಿಲ್ಲ. ನಾನು ನಿನ್ನನ್ನು ತುಂಬ ಇಷ್ಟಪಟ್ಟು ಮದುವೆ ಆಗಿದ್ದೀನಿ, ಅದು ಇದು ಅಂತ ಹೇಳಿ ಜ್ಯೋತಿಯ ಕಣ್ಣುಗಳಲ್ಲಿ ಒಂದು ಮಿಶ್ರ ಭಾವನೆ ಬರುತ್ತೆ. ಸಂಕೋಚ, ಸಂತೋಷ, ಒಂದು ರೀತಿಯ ನಾಚಿಕೆ, ಕುತೂಹಲ. ಅವಳು ತಲೆ ಎತ್ತಿ ಒಂದು ನೋಟ ನೋಡ್ತಾಳೆ. ಆ ನೋಟದಲ್ಲಿ ಮೊದಲ ಬಾರಿಗೆ ಇವನ್ ನನ್ನ ಗಂಡ ಅನ್ನೋ ಒಪ್ಪಿಗೆಯ ಬೆಳಕು ಕಾಣುತ್ತೆ. ಅಷ್ಟೇ ಬೇಕಾಗಿತ್ತು ಅರುಣ್ಗೆ. ಅರುಣ್ ಅವಳ ಕೈ ಹಿಡಿದು ಆ ಕ್ಷಣ ಜ್ಯೋತಿ ಹೃದಯ ಜೋರಾಗಿ ಡವಗುಟ್ಟಿತ್ತು. ಅವನು ತಾಳ್ಮೆಯಿಂದ ಆತುರವಿಲ್ಲದೆ ಮಾತಾಡ್ತಾ ಇದ್ದಾನೆ. ನಮ್ಮ ನಡುವೆ ಸ್ನೇಹ ಮೊದಲ ಹೆಜ್ಜೆ ಆಗಬೇಕು, ಪ್ರೀತಿ ಅದರ ಮೇಲೆ ಬೆಳೆಸೋಣ ಅಂತಾನು ಹೇಳ್ತಾನೆ. ನಿಜವಾಗಿಯೂ ಈತ ಎಷ್ಟು ಒಳ್ಳೆ ವ್ಯಕ್ತಿ, ಎಷ್ಟು ನಯವಾಗಿ ಮಾತಾಡ್ತಾನೆ, ನನ್ನನ್ನು ತುಂಬ ಪ್ರೀತಿಸ್ತಾನೆ ಅಂತ ಹಳ್ಳಿ ಹುಡುಗಿಯಾದಂತಹ ಮುಗ್ಧ ಹೆಣ್ಣು ಇವಳು ಎಲ್ಲವನ್ನ ನಂಬ್ಕೊಂಡ್ಳು. ಜ್ಯೋತಿ ನಿಧಾನವಾಗಿ ನಕ್ಕದ್ಲು. ಆ ನಗುವೆ ಅರುಣ್ಗೆ ಭರವಸೆ ಕೊಡ್ತು. ಅವಳ ಹುಡುಗಿಯ ಚೂರಿ ಮೃದುವಾಗಿ ಜಾರಿ ಬಿದ್ದಿತ್ತು. ಆ ಕಂಗೊಳಿಸುವ ನೋಟದಲ್ಲಿ ಇಬ್ಬರು ಹತ್ತಿರವಾದರೂ. ಹೂವಿನ ಪರಿಮಳ, ಮಿಂಚಿನ ದೀಪದ ಬೆಳಕು, ಅವರ ನಿಸ್ಸೀಮ ಮೌನ ಆ ರಾತ್ರಿ ಇಬ್ಬರ ಹೃದಯವನ್ನು ಒಂದೇ ಬಡಿತದಲ್ಲಿ ಕಟ್ಟಿ ಹಾಕಿದ್ವು. ಬೆಳಗ್ಗೆ ಎದ್ದು ನೋಡ್ತಾಳೆ, ಅಕ್ಕಪಕ್ಕ ಎಲ್ಲೂ ಇಲ್ಲ. ಅರುಣ್ ಮನೆಯಲ್ಲೇ ಕಾಣ್ತಾ ಇಲ್ಲ. ಅಕ್ಕಪಕ್ಕದ ಜನರಿಗೆಲ್ಲ ವಿಷಯ ತಿಳಿತು. ಗುಸುಗುಸು ಮಾತಾಡಿಕೊಂಡ್ರು. ವಿಷಯ ಚಿಕ್ಕಮ್ಮನ ಕಿವಿಗೂ ಬೀಳಿತು. ಆಕೆಯ ಕೋಪ ನೆತ್ತಿಗೇರ್ತು. ಅಯ್ಯೋ ದೇವಾ, ಏನು ಕಷ್ಟ ಕೊಟ್ಟೆ ನೀನು, ಇವಳನ್ನು ನಂಬಿ ಮದುವೆ ಮಾಡಿಕೊಟ್ಟಿದ್ದಕ್ಕೆ ಈಗ ಎಲ್ಲಿಗೋ ಓಡಿ ಹೋದ. ಏನೇ ಮಾಡಿದೆ ಆ ಹುಡುಗನಿಗೆ, ಎಲ್ಲವೂ ಈ ಹೆಣ್ಣು ಮಗಳು ಜ್ಯೋತಿಯಿಂದಲೇ ಆಗಿದ್ದು. ಇದಕ್ಕೆ ಹೇಳ್ತಾರೆ ಹೆಚ್ಚು ಆಸೆ ಮಾಡಬಾರ್ದು ಅಂತ. ಸಿಟಿ ಹುಡುಗ ನೋಡಿ ನನ್ನ ಮಗಳಿಗೆ ಮದುವೆ ಮಾಡಬೇಕು ಅಂತ ಎಷ್ಟೆಲ್ಲ ಕನ್ಸ್ಕೊಂಡಿದ್ದೆ, ಎಲ್ಲ ಮಣ್ಣು ಪಾಲಾಯಿತು ಅಂತ ಬೈಕೊಂಡ್ಳು. ಏನೇ ಈ ಕಡೆ ನಿನ್ನ ಅಪ್ಪ ಅಮ್ಮನ ಪಾಪ ನಿನ್ನನ್ನು ಸುಟ್ಬಿಡ್ತಾ ಅಂತ ಜ್ಯೋತಿ ಮೇಲೆ ಕೂಗಾಡಿದ್ಲು. ಜ್ಯೋತಿಗೆ ಏನು ಹೇಳುವ ಶಕ್ತಿ ಇರಲಿಲ್ಲ. ತಾನು ಕೇವಲ ಒಬ್ಬ ಮುಗ್ಧ ಹೆಣ್ಣು, ಯಾಕೆ ತನ್ನ ಜೀವನದಲ್ಲಿ ಹೀಗಾಗ್ತಾ ಇದೆ? ನಾನು ಇದುವರೆಗೂ ಯಾರಿಗೂ ಕೂಡ ಕೆಟ್ಟದನ್ನು ಬಯಸಿಲ್ಲ, ಕೆಟ್ಟದನ್ನು ಮಾಡಿಲ್ಲ. ಈ ರೀತಿ ನೆನೆಸ್ಕೊಳ್ತಾ ತಾನೇ ಕೊರಗ್ತಾ ಇದ್ದಾಳೆ. ಜ್ಯೋತಿ ಕೊನೆಗೆ ಏನು ಮಾಡಲಾರದೆ ತಲೆಯ ಮೇಲೆ ಕೈ ಇಟ್ಕೊಂಡು ಕುಳಿತುಕೊಂಡ್ಬಿಟ್ಲು. ಈಗ ಏನು ಮಾಡಲಿ, ಎಲ್ಲಿಗೆ ಹೋಗಲಿ, ತನ್ನ ಗಂಡನನ್ನು ಹೇಗೆ ಹುಡುಕ್ಲಿ, ಯಾರ ಬಳಿ ಸಹಾಯ ಕೇಳಲಿ ಎಂದು ತನ್ನ ಮನಸ್ಸಿನಲ್ಲೇ ಹೊತ್ತು ಗೋಳಾಡ್ತಾ ಇದ್ದಾಳೆ. ತನ್ನ ತಾಯಿ ಇದ್ದರೆ ಅಪ್ಕೊಂಡು ಜೋರಾಗಿ ಅಳ್ತಿದ್ಲೋ ಏನೋ, ಅದಕ್ಕೂ ಆಕೆಗೆ ಅವಕಾಶ ಇಲ್ಲ. ಅವಳ ಕಣ್ಣೀರು ಹರಿತಾ ಇದೆ. ಅವಳು ಅವಳ ಬದುಕಿನ ಆಸೆಗೆ ಬಿಸಿಲು ಬಂದಿದೆ ಎಂದು ತಿಳಿದು ದುಃಖ ಪಡ್ತಾಳೆ. ನಾನು ಇನ್ನು ಮುಂದೆ ಹೇಗೆ ಬದುಕಬೇಕು ಎಂದು ಅವಳು ತನ್ನಷ್ಟಕ್ಕೆ ತಾನೇ ಪ್ರಶ್ನೆಯನ್ನು ಮಾಡ್ಕೊಳ್ತಾ ಇದ್ದಾಳೆ. ಅವಳು ತನ್ನ ಬದುಕಿನಲ್ಲಿ ಮತ್ತೊಂದು ಹೊಸ ಅಧ್ಯಯನವನ್ನು ಪ್ರಾರಂಭಿಸ್ತಾಳೆ. ಆದರೆ ಆ ಅಧ್ಯಾಯದಲ್ಲಿ ಅವಳಿಗೆ ಸಹಾಯ ಮಾಡುವವರು ಯಾರೂ ಇಲ್ಲ. ಅವಳು ಒಬ್ಬಂಟಿಯಾಗಿ ನಿಂತಿದ್ದಾಳೆ. ಅವಳ ನೋವು, ಅವಳ ಮನಸ್ಸು ಎಲ್ಲವೂ ಕೂಡ ಕರಗ್ತಾ ಇದೆ.
ಈಗ ಏನಪ್ಪ ಅಂದರೆ, ಜ್ಯೋತಿ ಅರುಣ್ ಜೊತೆ ಕೇವಲ ಒಂದೇ ಒಂದು ರಾತ್ರಿಯನ್ನೇ ಕಳೆದಿದ್ದು. ಆದರೆ ಗರ್ಭ ನಿಂತೇ ಬಿಟ್ಟಿತ್ತು. ಅರುಣ್ ಮರೆಯಾಗ್ಬಿಟ್ಟಿದ್ದಾನೆ. ಚಿಕ್ಕಮ್ಮನ ನಿಂದನೆಗಳು ಹೆಚ್ಚಾಗ್ತಾ ಇದೆ. ಜ್ಯೋತಿಗೆ ಏನು ಮಾಡೋಕ್ಕೆ ತೋಚಲಿಲ್ಲ. ಹೊಟ್ಟೆ ಪಾಡಿಗಾಗಿ ಅದೇ ಊರಿನ ಪಾಟೇಲರ ಮನೆಗೆ ಕೆಲಸಕ್ಕೆ ಹೋಗ್ತಾಳೆ. ಪಾಟೇಲರಿಗೆ ಜ್ಯೋತಿಯ ಮೇಲೆ ಮೊದಲಿನಿಂದಲೇ ಅವಳ ಮೇಲೆ ಕಣ್ಣಿತ್ತು. ಈಗ ಜ್ಯೋತಿ ದುರ್ಬಲವಾಗಿದ್ದಾಳೆ ಅನ್ನೋದು ನೋಡಿ ಅವರ ಕೆಟ್ಟ ಮನಸ್ಸು ಮತ್ತಷ್ಟು ಹೆಚ್ಚಾಯಿತು. ಪಾಟೇಲನ ಕಣ್ಣುಗಳಿಂದ ಮತ್ತು ಊರಿನ ಜನರ ಗುಸುಗುಸು ಮಾತಿನಿಂದ ಜ್ಯೋತಿಗಂತೂ ನಿಜವಾಗಿಯೂ ಬೇಸರವಾಗಿ ಹೋಗಿತ್ತು. ತನ್ನ ಮಗುವಿಗೆ ಈ ವಾತಾವರಣದಲ್ಲಿ ನೆಮ್ಮದಿ ಇಲ್ಲ ಅಂತ ಅವಳಿಗೆ ಸ್ಪಷ್ಟವಾಗಿ ಅರ್ಥವಾಗಿತ್ತು. ಇವತ್ತಲ್ಲ ನಾಳೆ ಪಾಟೇಲ ನನ್ನನ್ನು ಮತ್ತೆ ಕಾಣಬಹುದು. ಊರಿನವರು ನನ್ನ ಮತ್ತು ನನ್ನ ಮಗುವಿನ ಬಗ್ಗೆ ಇಲ್ಲ ಸಲ್ಲದ ಮಾತನಾಡಬಹುದು. ಇದರಿಂದ ನನಗೇನಾದರೂ ಆಗಲಿ, ಆದರೆ ಈ ಹೆಸರಿನಿಂದ ಕೆಸರಿನಿಂದ ಹೊರಬಂದು ನನ್ನ ಮಗುವನ್ನು ಒಳ್ಳೆಯ ಪ್ರಜೆಯನ್ನಾಗಿ ಮಾಡಬೇಕು ಅಂತ ಗಟ್ಟಿ ನಿರ್ಧಾರವನ್ನು ಮಾಡ್ತಾಳೆ. ಒಂದಿನ ರಾತ್ರಿ ಊರೆಲ್ಲ ನಿದ್ರಿಸ್ತಿದ್ದಾಗ ಜ್ಯೋತಿ ತನ್ನ ಸಣ್ಣ ಮಗುವನ್ನು ಎತ್ಕೊಂಡು ಒಂದು ಹಳೆಯ ಚೀಲದಲ್ಲಿ ಎರಡು ಸೀರೆಗಳನ್ನು, ಒಂದಷ್ಟು ಅರಕಲು ಪರಕಲು ಬಟ್ಟೆಗಳನ್ನು, ಒಂದಷ್ಟು ದುಡ್ಡು ಮತ್ತು ಕೆಲವು ಅಡಿಗೆ ಪದಾರ್ಥಗಳನ್ನು ತುಂಬಿಕೊಂಡು ಹೊರಡ್ತಾಳೆ ತಾನು ಎತ್ತುವಷ್ಟು. ಹಳ್ಳಿಯ ಕತ್ತಲೆ ದಾರಿಯಲ್ಲಿ ನಡೆದುಕೊಂಡು ಹೋಗುವಾಗ ಅವಳಿಗೆ ಒಂದು ಚೂರು ಕೂಡ ಭಯ ಇರಲಿಲ್ಲ. ಯಾಕಂದರೆ ಅವಳ ನೋವು ಅವಳನ್ನು ಅಷ್ಟು ಗಟ್ಟಿ ಮಾಡಿತ್ತು. ನನ್ನ ಮಗುವಿಗಾಗಿ ನಾನು ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಧೈರ್ಯ ಅವಳಲ್ಲಿ ತುಂಬಿ ಹೋಗಿತ್ತು. ಆಕೆಯ ಕೈಯಲ್ಲಿ ತನ್ನ ಮಗು, ಮನಸ್ಸಲ್ಲಿ ಭವಿಷ್ಯದ ಕನಸು, ಕಾಲುಗಳಲ್ಲಂತೂ ಹೊಸ ಊರನ್ನು ತಲುಪುವ ಧಾವಂತ. ಹಿಂದೆ ತಿರುಗಿ ನೋಡಲೇ ಇಲ್ಲ. ತಾನು ಬೆಳೆದ ಮನೆ, ಆ ಚಿಕ್ಕಮ್ಮನ ನಿಂದನೆಗಳು, ಪಾಟೇಲನ ಕೆಟ್ಟ ಕಣ್ಣು, ಊರಿನ ಜನರ ನೋಟ ಎಲ್ಲವನ್ನ ಹಿಂದೆ ಬಿಟ್ಬಿಟ್ಟು ಹೊರಟೇ ಹೋದ್ಲು. ಆ ರಾತ್ರಿ ಆಕೆ ಹೊರಟದ್ದು ಕೇವಲ ಒಂದು ಸ್ಥಳದಿಂದಲ್ಲ, ಬದಲಿಗೆ ಅವಳ ನೋವು, ಅಪಮಾನ, ಅವಮಾನ, ನಿಂದನೆ ಮತ್ತು ಹಳೆಯ ಜೀವನದಿಂದ. ಹೊಸ ಬದುಕಿನ ಬೆಳಕು ಅವಳಿಗೆ ದಾರಿ ತೋರಿಸ್ತಾ ಇದೆ. ಜ್ಯೋತಿಯ ಕಣ್ಣೀರು ಮತ್ತು ಬೆವರು ಅವಳ ಹೊಸ ಜೀವನಕ್ಕೆ ಅಡಿಪಾಯ ಹಾಕಿದವು. ಎಷ್ಟೋ ಕಷ್ಟಗಳು ಬರಬಹುದು, ಆದರೆ ಮಗುವಿನ ಮಾನ ತನ್ನ ಸ್ವಾಭಿಮಾನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತ ಅವಳು ಅರಿತ್ಕೊಂಡು ಬಿಟ್ಟಿದ್ಲು. ಜೀವನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ್ಳು. ಈಗ ಜ್ಯೋತಿ ಹೊಸ ಊರಲ್ಲಿ ಒಬ್ಬಂಟಿಯಾಗಿ, ಒಬ್ಬ ತಾಯಿಯಾಗಿ ಹಾಗೂ ತನ್ನ ಮಗುವಿಗಾಗಿ ಬದುಕುವಂತಹ ನಿರ್ಧಾರಕ್ಕೆ ಬರ್ತಾಳೆ. ಅವಳು ತಾನು ಅನುಭವಿಸಿದ ಕಷ್ಟಗಳನ್ನು ತನ್ನ ಮಗನಿಗೆ ತಿಳಿಸಲೇ ಇಲ್ಲ. ಅವನಿಗೆ ಒಂದು ಉತ್ತಮ ಭವಿಷ್ಯವನ್ನು ನೀಡ್ತಾಳೆ. ಈ ಕಥೆಯ ಬಗೆಗಿನ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಂತಹ ನೂರಾರು ಕಥೆಗಳು ನಮ್ಮ ಚಾನಲಲ್ಲಿ ಲಭ್ಯ ಇದೆ. ನಿಮಗೆ ಸಮಯ ಸಿಕ್ಕಾಗ ಖಂಡಿತ ಚೆಕ್ಔಟ್ ಮಾಡಬಹುದು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ಮೊದಲನೇ ವಿಡಿಯೋ ನೀವೇ ನೋಡಬಹುದಾಗಿರುತ್ತೆ.